Chamundamma song.
Chamunda Ma song.
Kannada Chamundeshwari song.
Kannada Chamundeshwari song.
Shop for top home decor deals on Meesho. Download now. एक बार फिर ऐसा लग रहा है जैसे वो बहुत हल्का है। 211 शब्द।
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾಯಿಲ್ಲಿ ಓ ಕಂದ ಎನ್ನುತ್ತಿಹಳು. ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೋದರಿಯ ವೈಭವಲೀಲೆ. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೋದರಿಯ ವೈಭವಲೀಲೆ. ಧನುಜ ಸಂಹಾರಿಣಿ ತ್ರಿಭುವನ ಪೋಷಿಣಿ ಶಂಕರನ ರಾಣಿ ಜೀವ ಹೂಗಳ ಮಾಲೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ, ನಂಬಿರುವ ಭಕ್ತರ ರಕ್ಷೆಗಾಗಿ, ನಂಬದಿಹ ದುಷ್ಟರ ಶಿಕ್ಷೆಗಾಗಿ. ನಿಂತಿಹಳು ನೋಡಲ್ಲಿ ಶೂಲಪಾಣಿಯಾಗಿ, ಕರುನಾಡ ಮಕ್ಕಳ ಗಿರಿದೈವವಾಗಿ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಉಕ್ಕಿ ಬಹಳದಿಯಲ್ಲೇ ಅವಳ ನಗೆ, ಬೀಸಿ ಬಹ ಗಾಳಿಯಲ್ಲೇ ಅವಳು ತಿರು. ಹಸಿ ಹಸಿರು ಪೈರುಗಳೇ ಅವಳುಡುಗೆ, ಆ ತಾಯಿ ರೂಪವೋ ಹಲವು ಬಗೆ. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾ ಇಲ್ಲಿ ಓ ಕಂದ ಎನ್ನುತ್ತಿಹಳು. ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು.
Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು Prathima vlogs kannada. ಏನಪ್ಪ ಇವತ್ತು ರೆಡಿಯಾಗ್ಬಿಟ್ಟು ಕಣ್ಮುಂದೆ ಬಂದಿದ್ದಾಳೆ ಅನ್ಕೊತ ಇದ್ದೀರಾ? ಇವತ್ತು ಎಲ್ಲೋ ಸ್ಪೆಷಲ್ ಜಾಗಕ್ಕೆ ಹೋಗ್ತಾಯಿದ್ದೀನಿ. ಸ್ಪೆಷಲ್ ಜಾಗ ಅಂದರೆ ನನಗೆ ತುಂಬ ಇಷ್ಟವಾದಂಥ ಜಾಗ. ಆ ಜಾಗ ಯಾವುದು ಅಂತ ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ, ಮತ್ತೆ ಯಾಕೆ ತಡ ಮಾಡೋಣ, ಹೋಗೋಣ.
ಹಾಗೆ ಗಾಡಿ ತೆಗ್ದೆ, ಗಾಡೀಲೂ ಕೂಡ ಪೆಟ್ರೋಲ್ ಇರಲಿಲ್ಲ, ಹಂಗಾಗಿ ಪೆಟ್ರೋಲ್ ಹಾಕ್ಸ್ಕೋಬೇಕಾಗಿತ್ತು. ಈಗ ಪೆಟ್ರೋಲ್ ಹಾಕ್ಸ್ಕೊಂಡು ನಮ್ಮ ಅತ್ತೆ ಮನೆ ಹತ್ರ ಹೋಗಬೇಕು. ಅವ್ರು ರೆಡಿಯಾಗಿದ್ದರೆ ಅವ್ರನ್ನ ಕರ್ಕೊಂಡು ಹೋಗಬೇಕು. ಪೆಟ್ರೋಲ್ ಬಂಕಿಗೂ ಬಂದೆ. ಈಗ ಇಲ್ಲಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟೆ ನಾನು. ನಮ್ಮ ಅತ್ತೆ ಏನು ರೆಡಿಯಾಗಿದ್ದಾರೋ ಏನೋ ಗೊತ್ತಿಲ್ಲ, ರೆಡಿಯಾಗಿರ್ತೀನಿ ಬಾ ಅಂತ ಹೇಳಿದ್ರು. ಓ ಸೌಂಡ್ ಮಾಡ್ದಂಗೆ ಹೋಗ್ತಾ ಇದ್ದೀನಿ. ಏನು ಮಾಡ್ತಾಯಿದ್ದಾರೋ ಗೊತ್ತಿಲ್ಲ, ನೋಡ್ಬೇಕು ಇವಾಗ. ಅಯ್ಯೋ, ಇನ್ನೂ ರೆಡಿನೇ ಆಗಿಲ್ಲ ನಮ್ಮತ್ತೆ. ಯಾವಾಗಲೂ ಲೇಟ್ ಮಾಡ್ತಾನೆ ಇರ್ತಾರೆ. ನಾನು ಹೋದ ತಕ್ಷಣ ಬೇಗ ಬೇಗ ರೆಡಿಯಾಗಿ ನಮ್ಮತ್ತೆ ನಾನೇ ಓಡಿಸ್ತೀನಿ ಗಾಡಿನ ಕೊಡು ಅಂದರು. ಹಂಗೆ ಅವರೇ ಡ್ರೈವಿಂಗ್ ಮಾಡ್ತಿದ್ರು. ಡ್ರೈವಿಂಗ್ ಮಾಡ್ಕೊಂಡು ಹೊರಟು. ಟೈಮ್ ಆಲ್ರೆಡಿ 11:30 ಆಗಿಬಿಟ್ಟಿತ್ತು. ಈಗ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ ಎಲ್ಲಿಗೆ ಅಂತ. ನಮ್ಮ ಫೇವ್ರೆಟ್ ಮೈಸೂರು ಚಾಮುಂಡಿ ಬೆಟ್ಟ, ಅಲ್ಲಿಗೆ ಹೋಗ್ತಾಯಿದ್ದೀವಿ. ಸುಮಾರು ಒಂದು 2 ತಿಂಗಳಾಗಿತ್ತು ಹೋಗಿರಲಿಲ್ಲ. ಯಾವಾಗಲೂ ತಿಂಗಳು ತಿಂಗಳು ಹೋಗ್ತಾನೆ ಇರ್ತಿದ್ವಿ. ಈ ಸರಿ ತುಂಬ ಲೇಟಾಗಿತ್ತು. ಆಷಾಢದಲ್ಲಿ ಫಸ್ಟ್ನೇ ಆಷಾಢ ಹೋಗಿದ್ದು, ಹಾಗಾಗಿ ಇವಾಗ ಹೋಗ್ತಾಯಿದ್ದೀವಿ. ನನಗಂತೂ ತುಂಬ ಖುಷಿಯಾಗುತ್ತೆ. ಆ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ರೇ ನನಗೊಂಥರ ಖುಷಿ. ಆ ದಿನವೇ ನನಗೊಂಥರ ಸ್ಪೆಷಲ್ಲು. ಏಕೆ ಅಂದರೆ ನನಗೆ ಅದೇನೋ ಗೊತ್ತಿಲ್ಲ, ತಾಯಿ ಚಾಮುಂಡೇಶ್ವರಿ ಅಂದರೆ ತುಂಬ ಇಷ್ಟ. ನನ್ನ ಫೇವ್ರೆಟ್ ದೇವರು ಅಂತಲೇ ಹೇಳ್ಬೋದು. ನನಗೆ ಅಲ್ಲಿ ಏನು ಕಷ್ಟ ಆಗಲಿ ಸುಖ ಆಗಲಿ ನನಗೆ ಸಂತೋಷ ಆಗಲಿ ಏನೇ ಆಗಿರಲಿ, ಬಟ್ ನಾನು ಅಲ್ಲಿಗೆ ಒಂದು ಸರಿ ಒಂದು ತಿಂಗಳಲ್ಲಿ ಒಂದು ಸರಿನಾದರೂ ಹೋಗಿ ಆ ತಾಯಿ ದರ್ಶನ ಮಾಡ್ಕೊಬಂದರೆ ನನ್ನ ಮನ್ಸಿಗೆ ಏನೋ ಒಂಥರ ನೆಮ್ಮದಿ. ಆ ದಿನ ನನ್ನ ಲೈಫೇ ಒಂಥರ ಕಲರ್ಫುಲ್ಲಾಗಿರುತ್ತೆ. ಹಾಗಾಗಿ ನಾವು ಒಂಥರ ಮನಸ್ಸಲ್ಲಿ ಏನೋ ಒಂಥರ ಖುಷಿ ಖುಷಿಯಾಗಿ ಹೋಗ್ತಾಯಿದ್ದೀವಿ. ಇವತ್ತೇನು ಜಾಸ್ತಿ ವೆಹಿಕಲ್ಸು ಕೂಡ ಇಲ್ಲ. ಮೇಲ್ಗಡೆ ರಶ್ ಇದೆಯೋ ಏನೋ ಗೊತ್ತಿಲ್ಲ. ವೆಹಿಕಲ್ಸ್ ಎಲ್ಲ ಸ್ವಲ್ಪ ಕಮ್ಮಿನೇ ಇದೆ ಹಂಗೆ ಅನ್ಕೊತ ಇದ್ವು. ಇಲ್ಲಿ ಬಂದು ನೋಡಿದ್ರೆ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ಅಯ್ಯೋ, ಇಷ್ಟೊಂದು ಜಾಮ್ ಆಗಿಬಿಟ್ಟೈತಲ್ಲ, ಏನು ಮಾಡೋದು ಅಂತ ಅನ್ಕೊತ ಇದ್ದೋ. ನಾನು ಪೊಲೀಸವ್ರನ್ನ ನೋಡ್ಬಿಟ್ಟು ಫುಲ್ಲು ಭಯ, ಹೆಲ್ಮೆಟ್ ಬೇರೆ ಹಾಕಿಲ್ಲ, ಏನು ಅನ್ಕೋತಾರೋ ಅಂತ. ಅವ್ರು ಹೆಲ್ಮೆಟ್ ನೋಡಲಿಲ್ಲ, ಫೋನ್ ಆಫ್ ಮಾಡ್ಬಿಟ್ಟು ಹೋಗಿ ಅಂತ ಅಂದರು. ಸದ್ಯ ಅಂದ್ಕೊಂಡು ಬಂದೋ. ಇಲ್ಲಿ ಬಂದು ನೋಡಿದ್ರೆ ಯಾವಾಗಲೂ ಇಲ್ಲಿ ಪಾರ್ಕಿಂಗಲ್ಲಿ 10 ರೂಪಾಯಿ ಕೊಟ್ಟು ತಗೋಬೇಕು. ಇವತ್ತು ಅವರೇ ಇಲ್ಲ ಅಂದ್ಕೊಂಡು ಖುಷಿಯಾಗಿ ಮುಂದಕ್ಕೆ ಹೋದರೆ ಬನ್ನಿ ಬನ್ನಿ ಮಕ್ಕಳ ಅಂತ ಮುಂದೆ ಕುಂತಿದ್ದಾರೆ. ಅಲ್ಲಿ ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಮುಂದೆ ಹೋದರೆ ಅವ್ರ ಕೈಯಲ್ಲಿ ಇಟ್ಕೊಂಡು ಕುಂತಿದ್ದಾರೆ. ಅವಾಗ ಹೋಗ್ಬಿಟ್ಟು ಅವ್ರ ಹತ್ರ ಬಿಲ್ ಇಸ್ಕೊಂಡು ನಾವು ಗಾಡಿ ಪಾರ್ಕಿಂಗ್ ಮಾಡಿಬಿಟ್ಟು ಹೊರಟ್ವಿ. ಸುಮಾರು ಟೈಮು ಆಲೇ 12:30 ಆಗಿಬಿಟ್ಟಿತ್ತು. 1-2 ಗಂಟೆಗೆ ಟೆಂಪಲ್ ಕ್ಲೋಸ್ ಮಾಡ್ತಾರೆ. ಸದ್ಯಕ್ಕೆ ಲಾಸ್ಟ್ ಮೂಮೆಂಟ್ ಆಗ್ತಾಯಿತ್ತು, ಕ್ಲೋಸಿಂಗ್ ಕ್ಲೋಸಿಂಗ್ ಅಂತ ಇದ್ದರು. ನಾವು ಹೋಗ್ಬೇಕಾದ್ರೆ ನಾವು ಯಾವಾಗಲೂ ಫ್ರೀ ದರ್ಶನದಲ್ಲೇ ಹೋಗ್ತಿದ್ದು. ಇವತ್ತೇನಾದ್ರು ರಶ್ ಇದ್ದರೆ ಬೇಗ ಕ್ಲೋಸ್ ಮಾಡಿಬಿಟ್ರೆ ಅಂದ್ಬಿಟ್ಟು 30 ರೂಪಾಯಿ ಟಿಕೆಟ್ ತೊಗೊಂಡ್ವಿ. ಅಲ್ಲೂ ಅಷ್ಟೇನು ರಶ್ ಇರಲಿಲ್ಲ, ಆದರೆ ಧರ್ಮ ದರ್ಶನದಲ್ಲಿ ಸ್ವಲ್ಪ ರಶ್ ಇತ್ತು. ನಾವು ಅಂದ್ಕೊಂಡೆ 30 ರೂಪಾಯಿ ಟಿಕೆಟ್ ತೊಗೊಂಡು ಒಳ್ಳೆ ಕೆಲಸ ಮಾಡ್ದೋ, ಇಲ್ಲಾಂದರೆ ಲೇಟ್ ಆಗಿಬಿಡ್ತಿತ್ತು ಅಂತ. ಅಲ್ಲಿ ಧರ್ಮ ದರ್ಶನ ಕಣಕ್ಕೆ ಹೋಗಿದ್ದರೆ ಒಂದು 2 ಅವರ್ ಲೇಟ್ ಆಗ್ತಿತ್ತು. ತಾಯಿ ದರ್ಶನ ಮಾಡೋಕೆ ಆಗ್ತಿತ್ತಿಲ್ಲ ಅಂತ ಅಂದ್ಕೊತೀನಿ. ಯಾಕೆ ಅಂತ ಹೇಳಿದ್ರೆ 2 ಗಂಟೆಗೆ ಕ್ಲೋಸ್ ಆಗೋದ್ರಿಂದ ನಾವು 30 ರೂಪಾಯಿ ಟಿಕೆಟಲ್ಲಿ ಹೋಗಿದ್ದು ತುಂಬ ಒಳ್ಳೆಯದಾಯಿತು ಅಂತ ನಾವು ಅಂದ್ಕೊಂಡು. ಅಲ್ಲೋದರೆ ಮುಂದೆನೂ ಸ್ವಲ್ಪ ರಶ್ ಇದ್ದರು. ಫೈನಲಿ ಕ್ಯೂವಲ್ಲಿ ನಿಂತ್ಕೊಂಡು ಹೊರಟು. ಇಲ್ಲೂ ಸ್ವಲ್ಪ ಲೈಟಾಗಿ ದರ್ಶನ ರಶ್ ಇತ್ತು. ಹಾಗೆ ಈಗ ಹೊರಟ್ವಿ ಒಳಗಡೆ ಎಂಟ್ರೆನ್ಸ್. ಇವಾಗ ನೋಡಿ ನಾವು ಎಂಟ್ರೆನ್ಸ್ಗೆ ಬಂದು ಇಲ್ಲೂ ಸ್ವಲ್ಪ ಜನ ಕಮ್ಮಿ ಇದ್ದಾರೆ, ಆದರೆ ಯಾಕೋ ಮೂವೇ ಮಾಡ್ತಾ ಇರಲಿಲ್ಲ. ಯಾರೋ VIP ಬಂದಿದ್ದರು ಅನಿಸುತ್ತೆ, ಹಂಗಾಗಿ ಸ್ವಲ್ಪ ಸ್ಟ್ರಕ್ ಮಾಡಿಬಿಟ್ಟಿದ್ರು. ಕೊನೆಗೂ ಫೈನಲಿ ದರ್ಶನ ಮಾಡ್ಕೊಂಡು ಹೊರಗಡೆ ಬಂದು, ಇಲ್ಲಿ ಹೊರಗಡೆ ದೇವ್ರ ವಿಗ್ರಹ ಏನೂ ಇಟ್ಟಿರಲಿಲ್ಲ, ಹಾಗಾಗಿ ಫೋಟೋ ಏನೂ ತಗೊಳಕ್ಕಾಗಲಿಲ್ಲ. ಮೇನ್ ಎಂಟ್ರೆನ್ಸಲ್ಲಿ ನಾವೇನು ಫೋಟೋ ತೆಗಿಯೋಕ್ಕೆ ಅಲೋ ಇಲ್ಲ ಅಲ್ಲಿ. ಹಾಗಾಗಿ ಇಲ್ಲಿ ಹಿಂದೆ ಗೋಪುರನ ಫೋಟೋ ತಗೊಂಡು ನಾವು ಒಂದೆರಡು ಸೆಲ್ಫಿ ತಗೊಂಡು ಮನೆ ಕಡೆಗೆ
ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಮನೆ ಕಡೆಗೂ ಹೊರಟ್ವಿ. ನಮ್ಮ ವ್ಲಾಗ್ ಹೀಗಿತ್ತು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.